ನಮಸ್ಕಾರ, ಉತ್ತರ ಕರ್ನಾಟಕ ಬೀದರ್ ನ್ಯೂಸ್ ರೌಂಡಪ್ಗೆ ಸ್ವಾಗತ. ನಾನು ಪ್ರಿಯಾಂಕಾ ಶ್ರೀಗುರು. ಬನ್ನಿ ಕ್ವಿಕ್ ಆಗಿ ನೋಡೋಣ ಇಂದಿನ ಪ್ರಮುಖ ಸುದ್ದಿಗಳನ್ನು. ಬೀದರ್ ಜಿಲ್ಲೆ ಹುಮ್ನಾಬಾದ್ನಲ್ಲಿ ನಡೆದ ಕಬ್ಬು ದರ ನಿಗದಿ ಸಂಬಂಧಿಸಿದ ರೈತರ ಹೋರಾಟವನ್ನು ಬಿಜೆಪಿ ಶಾಸಕರು ತಮ್ಮ ಹೋರಾಟ ಎಂಬಂತೆ ಬಿಂಬಿಸಲು ಮುಂದಾಗಿದ್ದರು. ಈ ಮೂಲಕ ಯಾರದೋ ಹಂದರದಲ್ಲಿ ಮದುವೆಯಾಗಲು ಬಿಜೆಪಿ ಶಾಸಕರು ಮುಂದಾಗಿದ್ದರು ಎಂದು ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ವ್ಯಂಗ್ಯವಾಡಿದ್ದಾರೆ. ಬೀದರ್ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ರೈತ ಹೋರಾಟದಲ್ಲಿ ರೈತರ ಮೇಲೆ ಕಾಂಗ್ರೆಸ್ ಕಾರ್ಯಕರ್ತರು ಗುಂಡಾವರ್ತನೆ ತೋರಿದ್ದಾರೆ ಎಂಬ ಬಿಜೆಪಿ ಶಾಸಕ ಸಿದ್ದು ಪಾಟೀಲ್ ಆರೋಪಕ್ಕೆ ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಅವರು ತಿರುಗೇಟು ನೀಡಿದ್ದಾರೆ. ಅಂಗಾಂಗ ದಾನದ ಮಹತ್ವ ಮತ್ತು ನಶಾಮುಕ್ತ ಭಾರತದ ನಿರ್ಮಾಣದ ಸಂದೇಶವನ್ನು ಸಮಾಜಕ್ಕೆ ತಲುಪಿಸುವ ಉದ್ದೇಶದಿಂದ ಬೀದರ್ ನಗರದ ನೆಹರು ಕ್ರೀಡಾಂಗಣದಲ್ಲಿ ಭವ್ಯ ಕಾರ್ಯಕ್ರಮ ಜರುಗಿತು. ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾಲಯ ಬೆಂಗಳೂರು ಇದರ ಗೌರವಾನ್ವಿತ ಕುಲಪತಿ ಡಾಕ್ಟರ್ ಭಗವಾನ್ ಬಿಸಿ ಹಾಗೂ ರಾಜ್ಯದ ಕಾರ್ಮಿಕ ಇಲಾಖೆಯ ಸಚಿವರಾದ ಸಂತೋಷ್ ಲಾಡ್ ಅವರು ಕಾರ್ಯಕ್ರಮಕ್ಕೆ ಅಧಿಕೃತ ಚಾಲನೆ ನೀಡಿದರು. ಈ ವಿಶಿಷ್ಟ ಅಭಿಯಾನದ ಅಂಗವಾಗಿ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾಲಯಕ್ಕೆ ಸಂಯೋಜಿತವಾಗಿರುವ ಬೀದರ್ ಜಿಲ್ಲೆಯ ಎಲ್ಲ ವೈದ್ಯಕೀಯ, ದಂತ ಮತ್ತು ನರ್ಸಿಂಗ್ ಮಹಾವಿದ್ಯಾಲಯಗಳ ವಿದ್ಯಾರ್ಥಿಗಳು ದೊಡ್ಡ ಸಂಖ್ಯೆಯಲ್ಲಿ ಹಾಜರಾಗಿದ್ದರು. ಆರೋಗ್ಯ ಜಾಗೃತಿ, ಸಾಮಾಜಿಕ ಹೊಣೆಗಾರಿಕೆ ಮತ್ತು ಯುವಕರಲ್ಲಿ ಮಾದಕ ವಸ್ತು ವಿರೋಧಿ ಚಳವಳಿಯನ್ನು ಬಲಪಡಿಸುವ ಬಗ್ಗೆ ಅಮೂಲ್ಯ ಸಂದೇಶಗಳನ್ನು ಇಲ್ಲಿ ತಿಳಿಸಲಾಯಿತು.
ಒಂದು ವಿಶೇಷ ಸಂದರ್ಭ ಹಾಗೂ ನಮಗೆಲ್ಲರಿಗೂ ಒಂದು ಭಾಗ್ಯ. ಯಾಕೆಂದ್ರೆ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಪರವಾಗಿ ಇಲ್ಲಿ ಎಲ್ಲ ಕಾಲೇಜುಗಳು, ಬೀದರ್ ಜಿಲ್ಲೆಯ ಎಲ್ಲ ಕಾಲೇಜುಗಳು ಈ ಒಂದು ಅಭಿಯಾನವನ್ನ ಪ್ರಾರಂಭಿಸಬೇಕಾದ್ರೆ ಸಂತೋಷ್ ಲಾಡ್ ಅವರು ಹಲವಾರು ತಿಂಗಳುಗಳಿಂದ ನನ್ನ ಜೊತೆಗೆ ಮಾತುಕತೆ ನಡೆಸ್ತಾ ಇದ್ದಾರೆ. ಅವರು ನನ್ಕಿನ್ನ ಮೋರ್ ಪೆಸಿಮಿಸ್ಟ್ ಇದ್ರು. ಈ ದೇಶದ ಯುವಜನತೆ ಯಾವ ಕಡೆ ಹೋಗ್ತಾ ಇದೆ, ನಮ್ಮ ಯುವಕರಿಗೆ ಏನಾಗ್ತಾ ಇದೆ ಅನ್ನೋದು ದೊಡ್ಡ ಚಿಂತೆ ಆಗಿದೆ. ಅದ್ರ ಬಗ್ಗೆ ಸಂತೋಷ್ ಲಾಡ್ ಅವರ ಒಂದು ಫೌಂಡೇಶನ್ ಏನಿದೆ ಅದರಿಂದನೂ ಕೂಡ ಇದಕ್ಕೆ ಸಹಕಾರ ಕೊಡ್ತೀನಿ ಅಂತ ಹೇಳಿದ್ರು. ಅಂತ ವ್ಯಕ್ತಿ ನಮ್ಮ ಮುಂದೆ ಇರೋದು ಹಾಗೂ ನಿಮ್ಮೆಲ್ಲರನ್ನ ಉದ್ದೇಶ.
ಬೀದರ್ ಜಿಲ್ಲೆಯಲ್ಲಿ ಕಬ್ಬು ದರ ಪ್ರತಿ ಟನ್ಗೆ ಮೂರು ಸಾವಿರದ ಎರಡುನೂರು ರೂಪಾಯಿ ನೀಡುವಂತೆ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಕಚೇರಿ ಮುಂಭಾಗದಲ್ಲಿಯೇ ಐದು ದಿನಗಳಿಂದ ಅಹೋರಾತ್ರಿ ಧರಣಿ ಮಾಡಿದರು. ಇನ್ನು ಹೋರಾಟ ಸ್ಥಳಕ್ಕೆ ಬಾರದ ಸಚಿವರ ವಿರುದ್ಧ ಅನ್ನದಾತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾಜ್ಯ ರೈತ ಸಂಘ ಸಂಯುಕ್ತ ಕಿಸಾನ್ ಮೋರ್ಚಾದಿಂದ ಕನಿಷ್ಠ ಮೂರು ಸಾವಿರದ ಎರಡುನೂರು ರೂಪಾಯಿ ದರ ನೀಡುವಂತೆ ರೈತರು ಪಟ್ಟು ಹಿಡಿದಿದ್ದಾರೆ. ಸುಮಾರು ಮೂರು ಸಾವಿರದ ಎರಡುನೂರು ರೂಪಾಯಿ ದರ ನಿಗದಿಪಡಿಸುವವರೆಗೆ ಹೋರಾಟ ಕೈಬಿಡುವುದಿಲ್ಲ. ಐದು ದಿನಗಳಿಂದ ನಿರಂತರ ಹೋರಾಟ ಮಾಡ್ತಿದ್ರು. ಆಡಳಿತ ಪಕ್ಷದ ಯಾವೊಬ್ಬ ನಾಯಕರು ಇಲ್ಲಿ ಬಂದಿಲ್ಲ. ವಿರೋಧ ಪಕ್ಷದವರು ನಮ್ಮ ಹೋರಾಟಕ್ಕೆ ಬೆಂಬಲ ನೀಡ್ತಿದ್ದಾರೆ. ಮೂರು ಸಾವಿರದ ಎರಡುನೂರು ರೂಪಾಯಿ ನೀಡದಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಎಂದು ರೈತರು ಎಚ್ಚರಿಕೆ ನೀಡಿದ್ದಾರೆ.
ಕಬ್ಬು ಬೆಳೆಗೆ ದರವನ್ನು ನಿಗದಿಪಡಿಸಲಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ಏನೇ ಬರಲಿ, ಏನೇ ಬರಲಿ.
ಬೆಳಗಾವಿಯ ಮೃಗಾಲಯದಲ್ಲಿ ಕೃಷ್ಣ ಮೃಗಗಳ ಸರಣಿ ಸಾವು ವಿಚಾರವಾಗಿ ಇಂದು ಬೀದರ್ನಲ್ಲಿ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಪ್ರತಿಕ್ರಿಯೆ ನೀಡಿದ್ದಾರೆ. ಕೃಷ್ಣ ಮೃಗಗಳ ಸಾವು ಅತ್ಯಂತ ದುಃಖಕರ ಸಂಗತಿಯಾಗಿದೆ. ಬ್ಯಾಕ್ಟೀರಿಯಲ್ ವೈರಸ್ಗಳಿಂದ ಸಾವಾಗಿದೆ ಎಂದು ಮೇಲ್ನೋಟಕ್ಕೆ ಸಾಬೀತಾಗಿದೆ. ವೈರಸ್ ಹರಡದಂತೆ ಅಧಿಕಾರಿ ಸಿಬ್ಬಂದಿಗಳು ಕ್ರಮ ಕೈಗೊಂಡಿದ್ದಾರೆ. ಕೃಷ್ಣ ಮೃಗಗಳ ಸಾವಿನ ಕುರಿತು ಉನ್ನತ ತನಿಖೆಗೆ ಮಾಡಲು ಆದೇಶ ಮಾಡಿದ್ದಾರೆ. ಬನ್ನೇರುಘಟ್ಟದ ತಜ್ಞರು ಬೆಳಗಾವಿ ಮೃಗಾಲಯದಲ್ಲಿ ಮೊಕ್ಕಾಂ ಹೂಡಿದ್ದಾರೆ. ಅಗತ್ಯವಿರುವಂತಹ ಎಲ್ಲ ರೀತಿಯ ಚಿಕಿತ್ಸೆಗೆ ಕ್ರಮ ಕೈಗೊಳ್ಳಲಾಗಿದೆ. ಇನ್ನು ಈ ವೈರಸ್ ವೇಗವಾಗಿ ಹರಡಲು ಕಾರಣವೇನು ಎಂಬ ಬಗ್ಗೆ ತನಿಖೆ ಕೂಡ ನಡೆಯುತ್ತಿದೆ ಎಂದು ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ತಿಳಿಸಿದ್ದಾರೆ.
ಸಾವು ಅತ್ಯಂತ ದುಃಖಕರವಾದಂಥ ಒಂದು ಸಂಗತಿಯಾಗಿದೆ. ಇದು ಬ್ಯಾಕ್ಟೀರಿಯಲ್ ವೈರಸ್ನಿಂದ, ರೋಗದಿಂದ ಈ ಸಾವು ಆಗಿದೆ ಅಂತೇಳಿ ಹೇಳಿ ಇವತ್ತು ಮೇಲ್ನೋಟಕ್ಕೆ ಸಾಬೀತಾಗಿದೆ. ನಮ್ಮ ಅಧಿಕಾರಿಗಳು ಮತ್ತು ಪಶುವೈದ್ಯರು ಈ ಒಂದು ಪ್ರಾಣಿಗಳಿಗೆ ಇವತ್ತು ಚಿಕಿತ್ಸೆ ಕೊಡ್ತಾ ಇದ್ದಾರೆ. ಮತ್ತಿದು ಬೇರೆ ಕಡೆ ಹರಡಬಾರದು ಅನ್ನುವಂಥ ರೀತಿಯಲ್ಲಿ ಇವತ್ತು ಬೇರೆ ಮೃಗಾಲಯದಲ್ಲಿರುವಂಥ ಏನು ಪ್ರಾಣಿಗಳಿದ್ದಾವೆ, ಅವಕ್ಕೆ ಇದು ಮತ್ತೆ ಈ ರೋಗ ಹರಡಬಾರ್ದು ಅನ್ನುವಂಥ ರೀತಿಯಲ್ಲಿ ಎಲ್ಲ ಮುಂಜಾಗ್ರತೆ ಕ್ರಮ ತೆಗೆದುಕೊಳ್ತಾ ಇದ್ದಾರೆ. ಹೀಗಾಗಿ ಈ ವಿಷಯದ ಬಗ್ಗೆ ಭಾಳ ಉನ್ನತ ಮಟ್ಟದ ಒಂದು ತನಿಖೆಗೆ ಆದೇಶ ಮಾಡಿದ್ದೇನೆ. ಮತ್ತು ನಮ್ಮ ಬನ್ನೇರುಘಟ್ಟ ಉದ್ಯಾನವನದಿಂದ ತಜ್ಞರಿಗೆ ಅಲ್ಲಿಗೆ ಕಳಿಸಿದ್ದೇವೆ. ಅವರು ಅಲ್ಲೇ ಮುಕ್ಕಾಂ.
ಬೀದರ್ ಜಿಲ್ಲೆಯ ಚಿಟಗುಪ್ಪ ಪಟ್ಟಣದ ಸರ್ಕಾರಿ ಶಾಲಾ ಆವರಣದ ಹದಿನೈದು ಅಡಿ ಆಳದ ಗುಂಡಿಯಲ್ಲಿ ಬಿದ್ದಿದ್ದ ಕರುವನ್ನ ಅಗ್ನಿಶಾಮಕ ಸಿಬ್ಬಂದಿ ರಕ್ಷಣೆ ಮಾಡಲಾಗಿದೆ. ಆವರಣದಲ್ಲಿರುವ ಶೌಚಾಲಯದ ಗುಂಡಿಯೊಳಗೆ ಬಿದ್ದು ನರಳಾಡುತ್ತಿದ್ದಂಥ ಕರುವನ್ನ ಬಾಲಕರು ಆಟ ಆಡುವ ವೇಳೆ ಗುಂಡಿಯಲ್ಲಿ ಬಿದ್ದಿದ್ದ ಕರುವನ್ನ ಗಮನಿಸಿದ್ದಾರೆ. ನಂತರ ಈ ಕುರಿತು ಸ್ಥಳೀಯ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಸ್ಥಳೀಯರ ಮಾಹಿತಿ ಮೇರೆಗೆ ಸ್ಥಳಕ್ಕೆ ಧಾವಿಸಿ ಪೊಲೀಸರು ಹಾಗೂ ಅಗ್ನಿಶಾಮಕ ಸಿಬ್ಬಂದಿಗಳು ಹದಿನೈದು ಅಡಿ ಆಳದ ಗುಂಡಿಗೆ ಇಳಿದು ಹಗ್ಗದ ಮೂಲಕ ಕರು ಮೇಲೆತ್ತಿ ರಕ್ಷಣೆ ಮಾಡಿದ್ದಾರೆ. ಇನ್ನು ಅಗ್ನಿಶಾಮಕ ಸಿಬ್ಬಂದಿ ಕಾರ್ಯಕ್ಕೆ ಸ್ಥಳೀಯರು ಪ್ರಶಂಸೆ ಕೂಡ ವ್ಯಕ್ತಪಡಿಸಿದ್ದಾರೆ. ಬಿಹಾರದಲ್ಲಿ ಮಹಾಗಠಬಂಧನ್ ಸೋಲಿನ ವಿಚಾರವಾಗಿ ಇಂದು ಬೀದರ್ನಲ್ಲಿ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಪ್ರತಿಕ್ರಿಯೆ ನೀಡಿದ್ದಾರೆ. ಅರವತ್ತೈದು ಲಕ್ಷ ಓಟುಗಳನ್ನು ಎಸ್ಐಆರ್ನಲ್ಲಿ ತೆಗೆದ್ರು, ಸುಪ್ರೀಂ ಕೋರ್ಟ್ ಹೇಳಿದ್ರೂ ಕೂಡ ಎಸ್ಐಆರ್ನಲ್ಲಿ ಸೇರಿಸಲಿಲ್ಲ. ಇನ್ನು ಅರವತ್ತೈದು ಲಕ್ಷ ಓಟ್ ತೆಗೆದು ಇಪ್ಪತ್ತು ಲಕ್ಷ ಓಟ್ ಸೇರಿಸಿದ್ರು. ಹದಿನಾಲ್ಕು ಲಕ್ಷ ಫೇಕ್ ಓಟ್ ಇದ್ದು ಎಲೆಕ್ಷನ್ ಕಮಿಷನರ್ ಫೇಕ್ ಓಟ್ ತೆಗೆಯುವ ಸಾಫ್ಟ್ವೇರ್ ಇಂಟ್ರೊಡ್ಯೂಸ್ ಮಾಡಲಿಲ್ಲ. ಇನ್ನು ಎಲೆಕ್ಷನ್ ಒಂದೇ ತಿಂಗಳಿರುವಾಗ ಒಂದು ಓಟಿಗೆ ಹತ್ತು ಸಾವಿರ ರೂಪಾಯಿ ಹೆಣ್ಮಕ್ಳಿಗೆ ಕೊಟ್ಟಿದ್ದಾರೆ. ಇನ್ನು ಹತ್ತು ಸಾವಿರ ನೀಡಿ ಮತಗಳನ್ನು ಖರೀದಿ ಮಾಡುವ ಮೂಲಕ ಬಿಜೆಪಿಯವರು ಓಟ್ ಚೋರಿ ಮಾಡಿದ್ದಾರೆ ಎಂದು ಸಚಿವ ಲಾಡ್ ಆರೋಪಿಸಿದ್ದಾರೆ.
ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ನಗರಕ್ಕೆ ಇಂದು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಆಗಮಿಸಿದರು. ಛತ್ರಪತಿ ಶಿವಾಜಿ ಮಹಾರಾಜರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ನಮಸ್ಕರಿಸಿದರು. ನಂತರ ನಗರದ ವರ್ಷ ಫಂಕ್ಷನ್ ಹಾಲ್ನಲ್ಲಿ ಮರಾಠ ಸಮಾಜದ ಮುಖಂಡರೊಂದಿಗೆ ಸಭೆ ನಡೆಸಿ ಮಾತನಾಡಿದಂತ ಅವರು, ಮರಾಠ ಸಮಾಜವು ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ ಹಿಂದುಳಿದಿದೆ. ಸಮಾಜದ ಜನರು ಶಿಕ್ಷಣಕ್ಕೆ ಹೆಚ್ಚು ಮಹತ್ವ ನೀಡಬೇಕು. ಮರಾಠ ಸಮಾಜದ ಅಭಿವೃದ್ಧಿಗಾಗಿ ಸಮಾಜದ ಜನರು ಒಂದಾಗಿ ಶ್ರಮಿಸಬೇಕು. ಸರ್ಕಾರ ಯಾವುದೇ ಇರಲಿ, ಸಮಾಜದ ಅಭಿವೃದ್ಧಿಯ ಬಗ್ಗೆ ಧ್ವನಿ ಎತ್ತಬೇಕು. ಇನ್ನು ಬರುವ ನವೆಂಬರ್ ಮೂವತ್ತರಂದು ಮರಾಠ ಸಮಾಜದ ಬೃಹತ್ ಸಭೆ ನಡೆಸಲಾಗುವುದು. ಸಮಾಜದ ಜನರು ಹೆಚ್ಚಾಗಿ ಭಾಗವಹಿಸಬೇಕು ಎಂದು ಸಂತೋಷ್ ಲಾಡ್ ತಿಳಿಸಿದ್ದಾರೆ. ಕಲಬುರಗಿಯ ಎಸ್ಆರ್ಜಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ವತಿಯಿಂದ ಬೀದರ್ನ ಬಿವಿ ಭೂಮರೆಡ್ಡಿ ಶಾಲಾ ಕಾಲೇಜಿನ ಆವರಣದಲ್ಲಿನ ನ್ಯಾಷನಲ್ ಇಂಗ್ಲಿಷ್ ಮೀಡಿಯಂ ಶಾಲೆಯಲ್ಲಿ ಜಿಲ್ಲಾ ಮಟ್ಟದ ಅಬಕಾಸ್ ಮತ್ತು ವೇದಿಕ್ ಮ್ಯಾಥ್ಸ್ ಎಕ್ಸಲೆನ್ಸ್ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಯಿತು. ವಾಲಿ ಗ್ರೂಪ್ ಆಫ್ ಕಂಪನಿಯ ನಿರ್ದೇಶಕರಾದ ಅನ್ಶುಲ್ ರಜನೀಶ್ ವಾಲಿ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಅಬಕಾಸ್ ಎನ್ನುವುದು ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗೆ ಸಹಕಾರಿಯಾಗಲಿದೆ. ಇವತ್ತಿನ ಈ ಸ್ಪರ್ಧೆಯಲ್ಲಿ ಸುಮಾರು ಎಂಟುನೂರು ಮಕ್ಕಳು ಭಾಗಿಯಾಗಿದ್ದು, ಮುಂದಿನ ದಿನಗಳಲ್ಲಿ ಇಂತಹ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಡೆಯಬೇಕು ಎಂದು ಆಶಿಸಿದರು.
ನಮಸ್ಕಾರ ಎಲ್ಲರಿಗೆ, ಎಲ್ಲ ಪೇರೆಂಟ್ಸಿಗೆ ಎಸ್ಪೆಷಲಿ ಒಂದು ಮೆಸೇಜ್ ಕೊಡೋಕ್ಕಂತ ಇವತ್ತು ಬಂದಿದ್ದೀನಿ. ಎಸ್ಪೆಷಲಿ ಸುಪ್ರಿಯಾ ಮ್ಯಾಮಿಂದ ಅವರಿಂದ ಇದು ಮೆಸೇಜ್ ಕೊಡಬೇಕಂತ ನಾನು ಬಂದಿದ್ದೀನಿ. ಇಲ್ಲಿ ಅಬೆಕಸ್ದು ಒಂದು ಕಾಂಪಿಟೇಷನನ್ನು ನಡೆಸ್ತಾ ಇದ್ದಾರೆ. ಇದು ಸೆಕೆಂಡ್ ಟೈಮ್ ನಡೀತಾ ಇದೆ ಬೀದರಲ್ಲಿ. ಸುಮಾರು ಈ ಸಲ six hundred to eight hundred students ಬರೀತಾ ಇದ್ದಾರೆ. ಲಾಸ್ಟ್ ಇಯರ್ ಆ್ಯಕ್ಚುಲಿ ನಾನು ಗುಲ್ಬರ್ಗಾಲ್ ನೋಡಿದ್ದೆ ಇದ್ರದ್ದು ಎಷ್ಟು ಕೆಪಾಸಿಟಿ ಇದೆ ಎಲ್ಲ ಅಂತ. ಗುಲ್ಬರ್ಗಾಲ್ ಆಲ್ಮೋಸ್ಟ್ ಸಿಕ್ಸ್ ತೌಸಂಡ್ ಸ್ಟೂಡೆಂಟ್ಸಿಗೆ ಇವರು ಗ್ಯಾದರ್ ಮಾಡಿದರು about this ex abacus and Vedic examination. First of all ಪೇರೆಂಟ್ಸಿಗೆ ನಾನು ಒಂದು ಮೆಸೇಜ್ ಕೊಡಬೇಕು, ಏನಂದರೆ ನೀವು ಇದರಲ್ಲಿ ಎನ್ರೋಲ್ ಏನಕ್ಕೆ ಮಾಡಬೇಕು ಅಂದರೆ ಎಲ್ಲ ಸ್ಟೂಡೆಂಟ್ಸಿಗೆ ಒಂದು ಫೋಕಸ್ ಬಿಲ್ಡ್ ಆಗುತ್ತೆ. ಹೆಂಗಿರುತ್ತೆ ಚಿಕ್ಕ ಮಕ್ಕಳ ಬ್ರೈನ್ ಅಂದರೆ, ಯಾವ ಥರ ನೀವು ಟ್ರೈನ್ ಮಾಡ್ತೀರಾ ಶುರುವಾಗಿಂದ ಹುಟ್ಟಿದಾಗಿನಿಂದ ಆ ಥರ ಇದು ಆಗುತ್ತೆ, ಆ ಥರ ಟ್ರೈನ್ ಆಗುತ್ತೆ. It's how you train your brain ಅಂತಾರಲ್ಲ, ಅದು ಆ್ಯಕ್ಚುಲಿ ಚಿಕ್ಕ ಮಕ್ಕಳಿಗೆ ಕರೆಕ್ಟಾಗಿದೆ. ಸೊ ಇದು ಏನು ಮಾಡ್ತಾ ಇದ್ದಾರೆ S R G group of institutions, ಅದು ಇನ್ನೂ ಮೆಟ್ಟಿಗೆ ಬೆಳೀಲಿ ಅಂತ ಹೇಳಿ, ಮತ್ತು ಮುಂದಿಂದು ಟೈಮಲ್ಲಿ ನಾವು ಬಿ ಎಲ್ಲ ಇನ್ಸ್ಟಿಟ್ಯೂಷನ್ಸಿಂದ ಶಾಹೀನಿಗೆ ಅಪ್ರೋಚ್ ಮಾಡಿಬಿಟ್ಟು, ಎಸ್ ಬಿ ಆರ್ ಇನ್ಸ್ಟಿಟ್ಯೂಷನ್ಸಿಂದ ಗುಲ್ಬರ್ಗಾ ವತಿಯಿಂದ ಎಲ್ಲ ಸಪೋರ್ಟ್ ತೊಗೊಂಡ್ಬಿಟ್ಟು ಇನ್ನೂ ಆದಷ್ಟು ಜಾಸ್ತಿ ಜನಗೆ ಎನ್ರೋಲ್ ಮಾಡೋಣ ಅಂತ ನಂದು ಒಂದು ಕೊರೆ ಇದೆ ಇಲ್ಲಿ. ಮತ್ತು ಇನ್ನೊಂದು ವಿಷಯ ಏನು ಹೇಳ್ಬೇಕಂದ್ರೆ, ಹೆಂಗೆ ಹೇಳ್ದಲ್ಲ ಚಿಕ್ಕ ಮಕ್ಕಳದು ಬ್ರೈನ್ ಹೆಂಗೆ ಟ್ರೈನ್ ಮಾಡ್ತಾರೆ ಅಂತ, ವೇದಿಕ್ ಮ್ಯಾಥ್ಸ್ ನೀವು ಒಂದ್ಸಲ ಸ್ಟಡಿ ಮಾಡ್ಬೋದು, ನಿಮಗೂ ಅವಕಾಶ ಇದೆ, ಇಂಟರ್ನೆಟ್ ಇದೆ ಇವತ್ತಿನ ಕಾಲದಲ್ಲಿ. ನೀವು ಒಂದ್ಸಲ ಚೆಕ್ ಮಾಡಿ ಇನ್ಸ್ ಇಂಟರ್ನೆಟ್ಟಲ್ಲಿ ವೇದಿಕ್ ಮ್ಯಾಥ್ಸ್ ಅಬೆಕಸ್ ಎಲ್ಲ ಏನಕ್ಕೆ ಹೆಲ್ಪ್ ಆಗುತ್ತೆ, ಅವಾಗ ನಿಮಗೆ ಸ್ವಂತಾಗಿ ಅರ್ಥ ಆಗುತ್ತೆ. And then we can proceed. ನಾವು ಯಾವತ್ತೂ ಇರ್ತೀವಿ ಜೊತೆ, ಸುಪ್ರಿಯಾ ಮ್ಯಾಮ್ ಜೊತೆ ಮತ್ತು ರಾಘವೇಂದ್ರ ಸರ್ ಜೊತೆ. Will always look forward for more students to be involving in this. Thank you, thank you so much.
ಇವಾಗಿದ್ದು ಇಂದಿನ ಬೀದರ್ ಜಿಲ್ಲೆಯ ಪ್ರಮುಖ ಸುದ್ದಿಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ರೌಂಡಪ್ನಲ್ಲಿ. ನಮಸ್ಕಾರ.